ದಲಿತ ಪರ ಹೋರಾಟಗಾರ, ಹಿರಿಯ ದಲಿತ ಮುಖಂಡ ಗಡ್ಡಂ ಎನ್ ವೆಂಕಟೇಶ್ ರವರ ರಾಜ್ಯ ಮಟ್ಟದ ಹಲವಾರು ರೀತಿಯ ದಲಿತ ಪರ ಹೋರಾಟಗಳನ್ನು ಗುರುತಿಸಿ ಸರ್ಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ 118ನೇ ಜನ್ಮದಿನಾಚರಣೆ ಅಂಗವಾಗಿ ನೀಡುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು, ಎನ್ ವೆಂಕಟೇಶ್ ರವರನ್ನು ಹಲವಾರು ಸಂಘ ಸಂಸ್ಥೆಗಳು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಕಳೆದ 3 ದಶಕಗಳಿಗೂ ಹೆಚ್ಚು ಕಾಲದಿಂದ ದಲಿತ ಪರ ಹೋರಾಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ದಲಿತರ ಕಷ್ಟ ಸುಖಗಳಿಗೆ ಸ್ಪಂದಿಸಿರುವ ಚಿಂತಾಮಣಿಯ ಹಿರಿಯ ದಲಿತ ಮುಖಂಡ ಗಡ್ಡಂ ಎನ್ ವೆಂಕಟೇಶ್ ರವರಿಗೆ 2025-26ನೇ ಸಾಲಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಹಸಿರು ಕ್ರಾಂತಿ ಹರಿಕಾರ, ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಹುಟ್ಟುಹಬ್ಬದ ಅಂಗವಾಗಿ ನೀಡುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿಗೆ ಸಮಾಜ ಕಲ್ಯಾಣ ಇಲಾಖೆ ಆಯ್ಕೆ ಮಾಡಿದ್ದು, ಏಪ್ರಿಲ್ 5ರ ಶನಿವಾರ ಬೆಂಗಳೂರಿನ ವಿಧಾನಸೌಧದ ಬಳಿ ನಡೆಯುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತಿತರರು ಹಿರಿಯ ದಲಿತ ಮುಖಂಡ ಗಡ್ಡಂ ಎನ್ ವೆಂಕಟೇಶ್ ರವರಿಗೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಆತ್ಮೀಯವಾಗಿ ಅಭಿನಂದಿಸಲಿದ್ದಾರೆ. ದಲಿತ ಮುಖಂಡ ಎನ್ ವೆಂಕಟೇಶ್ ರವರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳು ಆತ್ಮೀಯವಾಗಿ ಅಭಿನಂದಿಸಿ ಶುಭ ಹಾರೈಸಿದ್ದಾರೆ.
91ರಲ್ಲಿ ಅಂಬೇಡ್ಕರ್ ಸೆಂಟನರಿ ಕಾರ್ಯಕ್ರಮಕ್ಕೆ ಸುಮಾರು 1 ಲಕ್ಷ ಜನಕ್ಕೆ ಮೇಲ್ಪಟ್ಟು ಸೇರಿಸಿದ್ವಿ. ಜನಕಲ ಮೇಳ ಅಂತ ಮಾಡಿದ್ವಿ. ಆ 3-4 ದಶಕಗಳು ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ನಾವು ಡೆಮೊಕ್ರೆಟಿಕ್ ಆಗಿ ಮಾತುಕತೆ ಮೂಲಕ ಸಹಕರಿಸ್ಕೊಂಡು ಒಬ್ರಿಗೊಬ್ರು ಪ್ರೀತಿ, ವಿಶ್ವಾಸ, ನಂಬಿಕೆ ಇವುಗಳನ್ನು ಉಳಿಸ್ಕೊಂಡು ಒಂದು ಆಂತರಿಕವಾದ ಪ್ರಜಾಸತ್ತಾತ್ಮಕವಾಗಿ ನಾವು ಚಳುವಳಿಯನ್ನು ಕಟ್ಕೊಂಡ್ಬಂದ್ವಿ. ಈ ಚಳುವಳಿಯ ಏನು ಆಮೇಲೆ ಪೊಲಿಟಿಕಲ್ ಆಗಿ ನಾವು ಏನಾದರೂ ಒಂದು ಸ್ಟೆಪ್ ತಗೋಬೇಕು ಅಂತ ಡಿಸ್ಕಷನ್ ಬಂದಾಗ ರಾಮಯ್ಯ ಅಂತೇಳಿ ಅವರಿಗೆ ಕನ್ವಿಕ್ಷನ್ ಆಯಿತು. ಹೀಗೆ ಆಂಧ್ರದ್ದು ಮತ್ತು ಕರ್ನಾಟಕದ್ದು ಮತ್ತು ನಮ್ಮ ತಮಿಳುನಾಡ್ದು, ಕೇರಳದ್ದು, ಈ ಥರ ನಮ್ಮ ದಕ್ಷಿಣ ಇಂಡಿಯಾ ಮಟ್ಟದಲ್ಲಿ ಒಂದು ಬೆಸ್ಕೊಂಡು ದಲಿತ ಸಂಘರ್ಷ ಸಮಿತಿ ಇನ್ಫ್ಲೂಯೆನ್ಸ್ ಮಾಡಿಕೊಂಡು ಒಂದು ಚಳುವಳಿಯಾಗಿ ಮುನ್ನಡೆಸಿದ್ವಿ. ಹಾಗಾಗಿ ದಲಿತರ ಮೇಲೆ ಎಲ್ಲೇ ಅಲ್ಲೇ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ ನಡೆದರೆ ಆ ಎಲ್ಲ ಘಟನೆಗಳನ್ನು ವೈಯಕ್ತಿಕವಾಗಿ, ಸಾಮೂಹಿಕವಾಗಿ ಪ್ರತಿಭಟಿಸಿ ಒಂದು ದೌರ್ಜನ್ಯದ ಮನೋಭಾವನೆಯನ್ನು ಹತ್ತಿಕ್ಕೋ ಥರ ಒಂದು ಕಾರ್ಯಕ್ರಮ ರೂಪಿಸಿದ್ವಿ. ಹೀಗಾಗಿ ಅಂಬೇಡ್ಕರ್ ಅವರ ಸಾಹಿತ್ಯ, ಅವರ ವಿಚಾರವಂತಿಕೆ, ಅವರ ಕಮಿಟ್ಮೆಂಟು, ಬದ್ಧತೆ, ಪ್ರಾಮಾಣಿಕತೆ ಇವು ಕಾರ್ಯಕರ್ತರು ಬರೋ ಥರ ಅನೇಕ ಶಿಬಿರಗಳನ್ನು ಮಾಡಿ, ಅಧ್ಯಯನ ಶಿಬಿರಗಳ ಮೂಲಕ ವಿವೇಕ ತಿಳುವಳಿಕೆಯನ್ನು ಕಾರ್ಯಕರ್ತರು ತುಂಬಿ ಆ ಮೂಲಕ ಒಂದು ವಿಸ್ತೃತವಾದ ಸಂಘಟನೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆಗೋ ಥರ ಮಾಡಿದ್ವಿ. ಆಮೇಲೆ ಒಂದು ನಮ್ಮ ದಲಿತ ಸಂಘರ್ಷ ಸಮಿತಿಗೆ ಒಂದು ಸಂವಿಧಾನ ಅಂತ ತಗೊಂಡ್ಬಂದ್ವಿ. ಅನೇಕ ಸಮಾವೇಶಗಳನ್ನು ಮಾಡಿದ್ವಿ. ಭಾಳ ಮುಖ್ಯವಾಗಿ ಕೋಲಾರದಲ್ಲಿ ವಿದ್ಯಾರ್ಥಿ ಒಕ್ಕೂಟದ ಸಮಾವೇಶ ಮಾಡಿದ್ವಿ. ದಲಿತ ಸಂಘರ್ಷ ಸಮಿತಿಯ ಸುಮಾರು 50,000ಕ್ಕೂ ಮೇಲ್ಪಟ್ಟು ಜನ ಸೇರಿಸಿ ನಾನು ತಮ್ಮ ವೆಸ್ಟ್ ಬೆಂಗಾಲಿಂದ ಜುಗಲ್ ಕಿಶೋರ್ ರಾಯ್ ಬೀರ್ ಅಂತ ಅವ್ರನ್ನ ಕರೆಸಿ ಇಲ್ಲಿ ಮೇಯ್ನ್ ಗೆಸ್ಟಾಗಿ ಇದು ಮಾಡಿದ್ವಿ. ಹೀಗೆ ಹತ್ತಾರು ಜಿಲ್ಲೆಗಳಲ್ಲಿ ನಮ್ಮ ಸಮಾವೇಶಗಳ ಮೂಲಕ, ಅಟ್ರಾಸಿಟೀಸನ್ನು ವಿರೋಧಿಸೋದ್ರ ಮೂಲಕ, ಲ್ಯಾಂಡ್ ಇಶ್ಯೂಸನ್ನು ನಾವು ತಗೊಂಡು ಹೋರಾಟ ಮಾಡೋದ್ರ ಮೂಲಕ ಸುಮಾರು 50 ವರ್ಷಗಳ ಕಾಲ ನಿರಂತರವಾಗಿ ಸತತವಾಗಿ ನಾವು ಚಳುವಳಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ನಾನು ಪ್ರಾರಂಭದಲ್ಲೇ ನನಗೆ KNS ಅವ್ರ ಪರಿಚಯ ಆಗಿ ಒಂದು ರ್ಯಾಡಿಕಲ್ ಮೂವ್ಮೆಂಟಿನ ಪರಿಚಯದಿಂದ ಒಂದು ಕೆಲಸಕ್ಕೆ ಹೋಗೋದು ಬೇಡ, ಪೂರ್ತಿ ಡೆಡಿಕೇಟ್ ಮಾಡಿಕೊಂಡು ಚಳುವಳಿಗೆ ಕೆಲಸ ಮಾಡೋಣ ಅಂತ ಮಾಡಿದ್ವಿ. ನಂತರ ನೂರಾರು ಜನ ಕಾರ್ಯಕರ್ತರು, ಮುನುಸ್ವಾಮಿ ಇರ್ಬೋದು, CM Muniyappa ಇರ್ಬೋದು, ಈ ಥರ ಹರಿಹರಾನಂದ ಇರ್ಬೋದು, MD Gangaiah ಅಂತ ಇರ್ಬೋದು, YP Kamble ಅಂತ ಬೆಳಗಾವಿ ಅವರು ಇರ್ಬೋದು, ಬೆಂಗಳೂರಲ್ಲಿ ಸಿದ್ಧಲಿಂಗಯ್ಯ ಇರ್ಬೋದು, ಹಿಂದೂಧರ ಅವರು ಇರ್ಬೋದು, ಮತ್ತು ಈ ಥರ ಅನೇಕ ಕಾರ್ಯಕರ್ತರು ತಮ್ಮನ್ನು ತಾವು ಚಳುವಳಿಗೆ ಅರ್ಪಿಸ್ಕೊಳ್ಳೋದ್ರ ಮೂಲಕ ಚಳುವಳಿಯನ್ನು ಕಟ್ಕೊಂಡು ಬಂದ್ವಿ. ಈ ಚಳುವಳಿಯನ್ನು ಗುರುತಿಸಿ ಸರ್ಕಾರ 118ನೇ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನಾಚರಣೆ ಅಂಗವಾಗಿ ನನಗೆ ಜಗಜೀವನ್ ರಾಮ್ ಅವರ ಪ್ರಶಸ್ತಿ ಕೊಟ್ಟಿದೆ. ಹಾಗಾಗಿ ಸರ್ಕಾರಕ್ಕೆ ನಾನು ಆಭಾರಿಯಾಗಿದ್ದೇನೆ. ನನ್ನ ಸೆಲೆಕ್ಟ್ ಮಾಡಿದ ಕಮಿಟಿಗೂ ತುಂಬ ನಾನು ಆಭಾರಿಯಾಗಿದ್ದೇನೆ. ಮುಂದೆ ಜಗಜೀವನ್ ರಾಮು ಮತ್ತು ಅಂಬೇಡ್ಕರ್ನ ಒಟ್ಟಿಗೆ ನಾವು ಚಳುವಳಿಗೆ ಇಂಬೈ ಮಾಡಿಕೊಂಡು ಬೆಸ್ಕೊಂಡು ಒಂದು ಈ ಮಾದಿಗ ವಲಯ ಅಂತ ಕಮ್ಯುನಿಟೀಸ್ ಇವತ್ತೇನು ಒಳ ಮೀಸಲಾತಿ ಬಗ್ಗೆ ಒಂದು ಚಳುವಳಿ ಮಾಡ್ತಾ ಇದ್ದಾರೆ, ಇವುಗಳು ರಿಸಾಲ್ವ್ ಮಾಡ್ಕೊಳ್ಳೋದ್ರ ಮೂಲಕ, ಅವರ ಸಮಸ್ಯೆಗಳನ್ನು ರಿಸಾಲ್ವ್ ಮಾಡ್ಕೊಳ್ಳೋದ್ರ ಮೂಲಕ ಎಲ್ಲ ಶೋಷಿತ ಸಮುದಾಯಗಳನ್ನು ಒಟ್ಟುಗೂಡಿಸ್ಕೊಂಡು ಒಂದು ಕ್ರಾಂತಿಯನ್ನು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇ ಒಂದು ಕ್ರಾಂತಿ ನಿರ್ಮಾಣ ಮಾಡೋದಕ್ಕೆ ನಮ್ಮ ಲೈಫ್ ಇರೋ ಗಂಟೆ ಕೆಲಸ ಮಾಡೋಣ ಅಂತ ನಾವು ನಿರ್ಧಾರ ತಗೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಈಗ ಕಂಬಾಲಪಲ್ಲಿ ಹೋರಾಟ ಯಾವ ರೀತಿಯಲ್ಲಿ ಹೋರಾಟ ಮಾಡಿ, ಯಾವ ರೂಪುರೇಷೆ ಯಾವ ಯಾವ ರೀತಿ ಆಗಿತ್ತು ಅಂತ?
ಕಂಬಾಳಪಲ್ಲಿಯಲ್ಲಿ 2000 ಇಸ್ವಿಯಲ್ಲಿ ಮಾರ್ಚಲ್ಲಿ ಬೆಳಗ್ಗೆ 6 ಗಂಟೆಗೆ ವಾಕಿಂಗ್ ಹೋಗ್ತಾಯಿದ್ರೆ ಸುದ್ದಿ ಬಂತು, ಕಂಬಳಪಲ್ಲಿಯಲ್ಲಿ 7 ಜನನ ಸುಟ್ಟಾಕ್ಬಿಟ್ಟಿದ್ದಾರೆ ಅಂತ. 6 ಗಂಟೆಗೆ ಒಂದು ವೆಹಿಕಲ್ ಮಾಡ್ಕೊಂಡು ಕಂಬಳಪಲ್ಲಿಗೆ ಹೋಗ್ತೀವಿ. 7 ಜನರನ್ನ ಮನೆ ಮುಂದ್ಗಡೆ ಮಲಗಿಸಿದ್ದಾರೆ, ಸುಟ್ಟೋಗ್ಬಿಟ್ಟಿದ್ದಾರೆ. ಕರ್ಕು ಶರೀರ ಗುರ್ತಕ್ಕೆ ಸಿಗ್ದಂಗೆ ಆಗದೆ ಇರೋಂಥದ್ದು ಪರಿಸ್ಥಿತಿ. ತುಂಬ ದುಃಖ ಆಯಿತು. ಅಷ್ಟೊತ್ತಿಗೆ ಉಳಿದ ಸ್ನೇಹಿತರೆಲ್ಲ ಬಂದರು. ಅಲ್ಲಿ ಮುಂಗಾನಪಲ್ಲಿ ಅಂತಿದೆ, 70-60 ಮನೆಗಳಿದ್ದಾವೆ. ಅಲ್ಲಿಗೆ ಹೋದೆ. ಏ ಸರ್, మనం ఎప్పుడు సచ్చేది ఏం లేదురా, ನಾವು ಸಾವು ಒಂದೇ ಸಾರಿನೇ ಬರೋದು, ನಾವು ಧೈರ್ಯ ಮಾಡಿ ಹೋಗೋಣ ಬನ್ನಿ ಅಂತ ವಿಲೇಜ್ ಕರ್ಕೊಂಡೋದೆ. ಅಲ್ಲಿಗೆ ಹೋಗಿ ಕರ್ಕೊಂಡೋಗಿ ನಾವು ಸ್ಲೋಗನ್ಸನ್ನು ರೈಸ್ ಮಾಡಿದ್ವಿ. ಕಂಬಾಳಪಲ್ಲಿಗೆ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಸ್ಲೋಗನ್ಸ್ ರೈಸ್ ಮಾಡಿದ್ವಿ. ಅಲ್ಲಿ ಎಸ್.ಎಂ. ಕೃಷ್ಣ ಅಂತೇಳಿ ಚೀಫ್ ಮಿನಿಸ್ಟರ್ ಬಂದಿದ್ದರು. ಮಲ್ಲಿಕಾರ್ಜುನ್ ಖರ್ಗೆ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಬಂದಿದ್ದರು. ಅವರಿಗೆ ನಾವು ಲೌಡ್ಲಿ ಅನ್ನೋ ನಾವು ಸ್ಲೋಗನ್ಸ್ ರೈಸ್ ಮಾಡಿ ಇಂಗ್ಲೀಷೆಲ್ಲ ಕೇಳಿದಾಗ ಅವರು ತಾತ್ವಿಕವಾಗಿ ಒಪ್ಕೊಂಡು ಅನೌನ್ಸ್ ಮಾಡಿದರು ನ್ಯಾಯಾಂಗ ತನಿಖೆಗೆ. ಆಮೇಲೆ ಇಲ್ಲಿ ಪ್ರಬಲವಾದಂಥ ರಾಜಕಾರಣ ಇರೋದ್ರಿಂದ ಮೇಜರ್ ಕಮ್ಯುನಿಟಿಯವರು ಸ್ವತಂತ್ರ ಪೂರ್ವದಿಂದಲೂ ರಾಜಕೀಯದಲ್ಲಿ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಇರೋದ್ರಿಂದ ಇಂಥ ಘಟನೆಗಳು ಯಾವುದೇ ಆದರೂ ಕೂಡ ಅವರು ಇನ್ಫ್ಲೂಯೆನ್ಸ್ ಮಾಡಿ ಆ ಇನ್ಫ್ಲೂಯೆನ್ಸ್ ಮೂಲಕ ನ್ಯಾಯ ಸಿಗದಂಗೆ ಮಾಡುವಂಥ ಒಂದು ರಾಜಕೀಯ ವ್ಯವಸ್ಥೆ ಎಸ್ಪೆಷಲಿ ಚಿಂತಾಮಣಿ ಕ್ಷೇತ್ರದಲ್ಲಿದೆ. ಹಾಗಾಗಿ ಇಲ್ಲಿ ಆಡಳಿತಕ್ಕೆ ಬಂದಂಥ ಕಾಂಗ್ರೆಸ್ ಇರಲಿ, JDS ಇರಲಿ, ಈ ಯಾವೂ ಕೂಡ ನಮ್ಮ ದಲಿತರ ಒಂದು ನ್ಯಾಯ ಸಿಗಬೇಕು ಅನ್ನೋ ಒಂದು ಮನೋಭಾವನೆಯಿಂದ ಕೆಲಸ ಮಾಡಿದ್ದು ನಾನು ಕಂಡಿಲ್ಲ. ಹಾಗಾಗಿ ಇದು ನಾನು ಕಂಬಾಳಪಲ್ಲಿದು FIR ಆಗಿ ಸೆಷನ್ ಕೋರ್ಟಲ್ಲಿ ಕೇಸ್ 8 ವರ್ಷ ನಡೆಸಿದ್ರು. 8 ವರ್ಷ ಈ ಘಟನೆಗೆ ಕಾರಣ ಆದಂಥ ಅವರು ಜೈಲಲ್ಲಿದ್ದರು. ಅಲ್ಲಿ ನೈಟ್ ಸ್ಕೂಲ್ ನಡೆಸ್ತಾ ಇದ್ದರು ನಾರಾಯಣ ಸ್ವಾಮಿ ಅಂತ. ಅಲ್ಲಿ ನಾವು ಸಂಘರ್ಷ ಸಮಿತಿ ಪ್ರಾರಂಭ ಆಗೋಕ್ಕಿಂತ ಮುಂಚೆ ನಾವು ಅಲ್ಲಿ ಅಂಬೇಡ್ಕರ್ ಬರ್ತ್ಡೇ ಕಾರ್ಯಕ್ರಮನ ಮಾಡಿ ಒಂದು ಅಂಬೇಡ್ಕರ್ ಪರಿಚಯದ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ವಿ. ಹೀಗೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಎಮರ್ಜೆನ್ಸಿ ಬಂತು. 70ಸಲ್ಲಿ ಎಮರ್ಜೆನ್ಸಿ ವಿರುದ್ಧ ರಾಜ್ಯದಾದ್ಯಂತ ಅನೇಕ ಚಳವಳಿಗಳು, ದಲಿತರ ಚಳವಳಿಗಳು ಹುಟ್ಕೊಂಡು, ಈ ದಲಿತ ಚಳವಳಿಗಳನ್ನೆಲ್ಲ ಒಗ್ಗೂಡಿಸ್ಕೊಂಡು ಒಂದು ಮೂವ್ಮೆಂಟಾಗಿ ಪರಿವರ್ತನೆ ಮಾಡಬೇಕು ಅಂತೇಳಿ ಮೈಸೂರಿನಲ್ಲಿ ದೇವನೂರು ಮಹಾದೇವ, ಗೋವಿಂದಯ್ಯ, ಎಚ್ ಗೋವಿಂದಯ್ಯ, ರಾಮದೇವ್ ರಾಕೆ ಮುಂತಾದ ಸ್ನೇಹಿತರೆಲ್ಲ ಸೇರಿ ಅಲ್ಲಿ 2 ದಿನಗಳ ಸಮಾವೇಶ ಮಾಡಿದರು ಆ ಸಿದ್ಧಾರ್ಥ ಹಾಸ್ಟೆಲಲ್ಲಿ. ಆ ಸಮಾವೇಶದಲ್ಲಿ ಮುಖ್ಯವಾಗಿ 2 ನಿರ್ಧಾರಗಳನ್ನು ತಗೊಂಡ್ವಿ. ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ ಮತ್ತು ನಮ್ಮ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಒಂದು ತಾತ್ವಿಕವಾಗಿ ತಗೋಬೇಕು ಅಂತಾಯಿತು. ಆಮೇಲೆ ಎಲ್ಲೇ ದಲಿತರ ಮೇಲೆ ಹಲ್ಲೆ, ದೌರ್ಜನ್ಯ, ದಬ್ಬಾಳಿಕೆ ನಡೀಲಿ, ಅತ್ಯಾಚಾರ ನಡೀಲಿ, ಅದನ್ನು ವೈಯಕ್ತಿಕವಾಗಿ ಅಥವಾ ಸಾಮೂಹಿಕವಾಗಿ ಪ್ರತಿಭಟಿಸಬೇಕು ಅಂತಾಯಿತು. ಈ ಇಶ್ಯೂಸ್ ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ನಿರ್ಧಾರ ತಗೊಂಡು ಅಂಬೇಡ್ಕರ್ ಸಂಘಗಳು ಇಡೀ ರಾಜ್ಯದಾದ್ಯಂತ ಎಲ್ಲೆಲ್ಲಿದ್ದಾವೋ ಅವುಗಳನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ನಾವೊಂದು ಚಳವಳಿಯನ್ನು ಪ್ರಾರಂಭ ಮಾಡೋಣ ಅಂತ ಒಂದು ಅಭಿಪ್ರಾಯಕ್ಕೆ ಬಂದ್ವಿ. ಈ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಬಿ ಕೃಷ್ಣಪ್ಪನವರು ಬಂದಿದ್ದರು ಅವತ್ತು. ಸಿದ್ಧಲಿಂಗಯ್ಯ ಅಂತ, ಡಾಕ್ಟರ್ ಸಿದ್ಧಲಿಂಗಯ್ಯ ಅಂತ ಅವರ ಸಾಹಿತಿಗಳು, ಕಲಾವಿದರಾಗಿದ್ದರು, ಅವರು ಬಂದಿದ್ದರು. ಮತ್ತು ಇದರ ಮುಂದಿನ ಪ್ರೋಸೆಸ್ಸು 75, 76 ಅನಿಸುತ್ತೆ, ಭದ್ರಾವತಿಯಲ್ಲಿ ಈ ಥರ ಚಳುವಳಿಗೆ ಸಂಬಂಧಪಟ್ಟ ಎಲ್ಲೆಲ್ಲಿ ಪಲ್ಸ್ ಬರ್ತಾಯಿತ್ತು, ರಾಯಚೂರು ಇರ್ಬೋದು, ಬೆಳಗಾವಿ ಇರ್ಬೋದು, ಬೆಂಗಳೂರು ಇರ್ಬೋದು, ಕೋಲಾರ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು, ಈ ಥರ ಅನೇಕ ಜಿಲ್ಲೆಗಳಲ್ಲಿ ನಮಗೇನು ಕಾರ್ಯಕರ್ತರು, ಸಾಹಿತಿಗಳು, ಕಲಾವಿದರು ಇವನ್ನೆಲ್ಲ ಒಟ್ಟುಗೂಡಿಸಿ ಒಂದು 2 ದಿನಗಳ ಸಮಾವೇಶ ಭದ್ರಾವತಿಯಲ್ಲಿ ಮಾಡಿದ್ವಿ. ಆ ಭದ್ರಾವತಿಯಲ್ಲಿ ಮಾಡಿದ ಸಮಾವೇಶದಲ್ಲಿ ಮುಖ್ಯವಾಗಿ ದಲಿತ ಲೇಖಕರ ಕಲಾವಿದರ ಯುವ ಒಕ್ಕೂಟ ಅನ್ನೋ ಹೆಸರಲ್ಲಿ, ದಲಿಕಿಸಮ್ ಅನ್ನೋ ಹೆಸರಿನಲ್ಲಿ ನಾವು ಚಳವಳಿ ಪ್ರಾರಂಭ ಮಾಡೋಣ ಅಂತಾಯಿತು. ಮುಂದುವರೆದು 1967ರಲ್ಲಿ SSLC ಒಂದೇ ಸಾರಿಗೆ ಪಾಸಾದಮೇಲೆ 1 ಇಯರ್ PUಗೆ ಮುನ್ಸಿಪಲ್ ಕಾಲೇಜ್ ಅಂತಿತ್ತು ಚಿಂತಾಮಣಿಯಲ್ಲಿ, ಅಲ್ಲಿ ಅಡ್ಮಿಷನ್ ಆದೆ. ಆಗ ಕೆ ನಾರಾಯಣಸ್ವಾಮಿಯವರಂತ ನನಗೆ ಕನ್ನಡ ಲೆಕ್ಚರರು ಪರಿಚಯ ಆದರು. ಅವರು ಸ್ವಲ್ಪ ಪ್ರಗತಿಪರವಾಗಿ ಯೋಚನೆ ಮಾಡುವಂಥ, ಒಂದು ಸೋಷಿಯಲ್ ಸರ್ವೀಸ್ ಮಾಡುವಂಥ ಮತ್ತು ತೀರಾ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿ ವಹಿಸಿ ಅವರು ಎಲ್ಲ ರೀತಿಯ ಶೋಷಣೆಯಿಂದ ಮುಕ್ತರಾಗಬೇಕು ಅಂತ ಒಂದು ಎಮ್ಯಾನ್ಸಿಪೇಷನ್ಗೋಸ್ಕರ ಕೆಲಸ ಮಾಡೋದಕ್ಕೆ ಅವರು ತೊಡಗಿಸ್ಕೊಂಡಿದ್ದರು. ಬೈ that ನನ್ನನ್ನು ಪರಿಚಯ ಮಾಡಿಕೊಂಡು ನನ್ನ ಮನೆಗೆ ಕರ್ಕೊಂಡೋಗಿ ಅವರು ಮಾನವ ಎಚ್ಚೆತ್ತಾಗ ಅಂತ ಒಂದು ಪುಸ್ತಕ ಕೊಟ್ಟರು. ಮಾನವ ಎಚ್ಚೆತ್ತಾಗ ಪುಸ್ತಕ ಮಾಡ್ತಾ ಕೆಲಸ ಮಾಡಿ ತುಂಬ ಗಿರಿಜನರು ಸಾಂಸ್ಕೃತಿಕವಾದಂಥ ಸಂಘಟನಾತ್ಮಕವಾದ ಬದುಕು, ಅವರ ಕಷ್ಟ ಸುಖ ಎಲ್ಲವನ್ನು ಹಂಚಿಕೊಂಡು ಅವರ ಮಧ್ಯೆ ಈ 8 ವರ್ಷಗಳ ಜೈಲಲ್ಲಿದ್ದವರಿಗೆ ಮನವರಿಕೆ ಮಾಡಿ ಸಾಕ್ಷಿಗಳನ್ನು ಒಂಥರ ಸ್ಟೀರಿಯೋ ಟೈಪ್ ಮಾಡಿ ಒಂದೇ ಥರ ಸಾಕ್ಷಿಗಳು ಹೇಳೋ ಥರ ಅವರು ನಮ್ಮ ದಲಿತರಿಗೆ ಕನ್ವಿನ್ಸ್ ಮಾಡಿಕೊಂಡು ಅವ್ರಿಗೆ ಏನು ಫೈನಾನ್ಸಿಯಲ್ ಅಸಿಸ್ಟೆಂಟ್ ಮಾಡಿಕೊಂಡು ಅವರ ದೌರ್ಬಲ್ಯಗಳನ್ನು ಉಪಯೋಗಿಸ್ಕೊಂಡು ಸಾಕ್ಷಿಗಳನ್ನು ಹಾಳು ಮಾಡಿದ್ರು. ಹಾಗಾಗಿ ಸೆಷನ್ ಕೋರ್ಟಲ್ಲಿ ಕಂಬಾಳಪಲ್ಲಿ ವಿಷಯದಲ್ಲಿ ಅಕ್ವಿಟ್ ಆದಮೇಲೆ ನಾವು ಒಂದು ಪ್ರೊಟೆಸ್ಟ್ ರ್ಯಾಲಿ ಮಾಡಿ, ಶಾಂತಿ ರೀತಿಯಿಂದ ಮೌನ ಮೆರವಣಿಗೆ ಮಾಡಿ, ಒಂದು 5-6 ಸಾವಿರ ಜನ ಸೇರಿಸಿ ಕೋರ್ಟ್ ಮುಂದ್ಗಡೆನೆ ನಾವು ಮೆರವಣಿಗೆ ಮಾಡಿ ಇದು ಹೈಕೋರ್ಟಿಗೆ ಅಪ್ಹೆಲ್ಡ್ ಆಗಬೇಕು ಅಂತೇಳಿ ಡಿಮ್ಯಾಂಡ್ ಮಾಡಿದ್ವಿ. ಆಮೇಲೆ ಹೈಕೋರ್ಟಿಗೆ ಅಪ್ಹೆಲ್ಡ್ ಆಯಿತು. ಸರ್ಕಾರ ಪ್ರಾಸಿಕ್ಯೂಟರನ್ನು.